ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಜೀವಾನಿ ಎಪಿಸೋಡ್ ಸಿಕ್ಸ್ಟಿ ಫೋರ್. ತಪ್ಪದೆ ಕತೆನ ಕೇಳಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇಬ್ಬರ ಮನಸ್ಸು ಬೆಚ್ಚನೆಯ ಭಾವದಿ ಜೋಡಿಗಳ ಪಯಣ ಶುರುವಾಗಿತ್ತು. ನಿದ್ರೆ ಬಂದರೂ ಅಗ್ನಿಯನ್ನ ಬಲವಂತವಾಗಿ ಕರೆದುಕೊಂಡು ಬಂದ ಪರಿಣಾಮ ಹಾಗೆ ಅವನ ಜೊತೆಗೆ ಮಾತನಾಡುತ್ತಲೇ ಎದ್ದಿದ್ದಳು. ನಿಂಗೆ ನಿದ್ರೆ ಬಂದರೆ ಮಲಗು ಕಡಲು, ಪರವಾಗಿಲ್ಲ. ನಿದ್ರೆ ಅವಳಿಗೆ ಆವರಿಸುತ್ತಿದ್ದದ್ದು ಗುರುತಿಸಿದ. ಸ್ಟೇರಿಂಗ್ ತಿರುಗಿಸುತ್ತಲೇ ಹೇಳಿದ ಅಗ್ನಿಯ ಮಾತಿಗೆ ತಲೆ ತಿರುವಿದಳು. ಇಲ್ಲ, ನನಗೆ ನಿದ್ರೆ ಬರ್ತಿಲ್ಲ, ಬದಲಾಗಿ ಹೊಸ ಅನುಭವ ಆಗ್ತಿದೆ. ನಿಂಗೆ ಗೊತ್ತಾ, ಇದೊಂಥರ ಚೆನ್ನಾಗಿದೆ ಅಗ್ನಿ. ಈ ಸುಂದರ ಬೆಳಗ್ಗಿನ ಜಾವ, ಈ ಚಳಿ, ಈ ಡ್ರೈವ್ ಒಂದು ಹೊಸ ಲೋಕಕ್ಕೆ ಎಳೆದಂತೆ ಭಾಸವಾಗ್ತಿದೆ ನನಗೆ. ಹೀಗೂ ನಾವಿರ್ತೀವಿ ಅಂತ ನಾನು ಕನಸಲ್ಲೂ ಎಣಿಸಿರ್ಲಿಲ್ಲ. ಕಡಲು ಮಾತಿಗೆ ಕಿವಿಯಾಗಿದ್ದ ಅಗ್ನಿ. ಅಗ್ನಿ, ನಾನೇನೋ ಹೇಳಬೇಕು ನಿಂಗೆ, ಗಾಡಿ ನಿಲ್ಲಿಸ್ತೀಯಾ? ಅವನ ಎಡಗೈ ಮೇಲೆ ತನ್ನ ಕೈಯಿಟ್ಟು ಹೇಳಿದ ಅವಳ ಮಾತಿಗೆ ಉತ್ತರಿಸುವ ಮೊದಲೇ ಆ ಕೆಲಸ ಮಾಡಿದ್ದ. ಡೋರ್ ತೆರೆಯಲು ಹೋದವಳನ್ನು ತಡೆದು, ಕೆಳಗೆಲ್ಲ ಇಳಿಯಬೇಡ ಕಡಲು, ಹೊರಗೆ ಥಂಡಿ ಹೆಚ್ಚು, ಅದೇನು ಮಾತಾಡಬೇಕು ಇಲ್ಲೇ ಮಾತಾಡುವ. ಅವನ ಮಾತಿಗೆ ಒಪ್ಪದೆ ಕೆಳಗಿಳಿದಳು. ಹೊರಗೆ ಗಾಳಿಯ ವಾತಾವರಣವೂ ಹೆಚ್ಚಿತ್ತು. ನಿಧಾನವಾಗಿ ಒಣಗುತ್ತಿದ್ದ ಅವಳ ಕೂದಲು ಗಾಳಿಗೆ ಹಾರಾಡತೊಡಗಿದವು. ರಸ್ತೆ ಬದಿಯಲ್ಲಿ ನಿಲ್ಲಿಸಿದ ಕಾರಿನ ಹೆಡ್ಲೈಟ್ನ ಮಂದ ಬೆಳಕಲ್ಲಿ ಆಕೆ ಹೊಳೆಯುವಂತೆ ಕಂಡಳು ಅಗ್ನಿಗೆ. ಉಟ್ಟಿದ್ದ ಸೀರೆಯಲ್ಲಿ ಮತ್ತೆ ಹಾಕಿದ್ದ ಸ್ವೆಟರ್ನಲ್ಲಿ ಬಹಳ ಆಕರ್ಷಕವಾಗಿ ಕಂಡಳು. ಹಾರಾಡುತ್ತಿದ್ದ ಅವಳ ಕೂದಲನ್ನ ಖುದ್ದು ಅವನೇ ಅವಳ ಕಿವಿ ಹಿಂದೆ ಬಂಧಿಸಿದವ ಬ್ಯೂಟಿಫುಲ್ ಎಂದು ಕಿವಿಯಲ್ಲಿ ಉಸುರಿದ. ಅವಳೆದೆ ಕಂಪಿಸಿಬಿಟ್ಟಿತು. ಎಲ್ಲರ ಎದುರು ಎಷ್ಟು ಬೇಕಾದರೂ ವಾದ ವಿವಾದ ನಡೆಸಿದರೂ ಏನು ಅನ್ನಿಸುವುದಿಲ್ಲ. ಆದರೆ ಈ ಅಗ್ನಿ ತನ್ನೊಂದಿಗೆ ಏಕಾಂತದಲ್ಲಿ ಸಿಕ್ಕಾಗ ಮಾತ್ರ ಹೃದಯ ಬುದ್ಧಿ ತನ್ನ ಮಾತನ್ನೇ ಕೇಳುವುದಿಲ್ಲ, ಹೀಗೆ ಹೇಳಿಕೊಳ್ತಿದ್ಲು ಆಕೆ. ಲವ್ you ಅಗ್ನಿ, ಇದನ್ನೇ ಈ ಕ್ಷಣ ಹೇಳಬೇಕು ಅಂದದ್ದು. ಇಂತಹ ವಾತಾವರಣದಲ್ಲಿ ಹೀಗೆ ಕ್ಷಣ ಕಳೆಯಬೇಕು ಈ ದಾರಿಯ ಮಧ್ಯೆ ಎನ್ನುವುದು ತುಂಬ ದಿನದ ಕನಸಾಗಿತ್ತು. ನೋಡು, ಈಗ ಎಷ್ಟೊಂದು ನೆಮ್ಮದಿಯಾಗಿದೆ ರಸ್ತೆ. ಆದರೆ ಇನ್ನು ಕೆಲವೇ ಗಂಟೆಗಳು ಮನುಷ್ಯರ ಓಡಾಟ ಹೆಚ್ಚುತ್ತಾ ಈ ವಾತಾವರಣವು ಬದಲಾಗಿ ಬಿಡುತ್ತದೆ. ಗಮನಿಸಲು ಕೊಂಚ ಬಿಡುವಿರುವುದಿಲ್ಲ ರಸ್ತೆಯನ್ನು. ಹೇಗೆ ಹಾಗೆ ನಾವು ಸಹ ಅಲ್ವಾ, ಜೀವನದ ಜಂಜಾಟ ಓಡಾಟಗಳಲ್ಲಿ ನಮ್ಮನ್ನು ನಾವೇ ಗಮನಿಸೋದಿಲ್ಲ. ಜೀವನದ ಓಟದಲ್ಲಿ ಓಡಿದ್ರೇನೆ ಅಲ್ವಾ? ಅವನಿಗೆ ಪ್ರೀತಿ ಹೇಳಿದ ಮೇಲೆ ಮುಖ ನಾಚಿಕೆಯಿಂದ ಕೂಡಿದ್ದಕ್ಕೋ ಏನೋ ಅವಳಿಗೆ ಅನ್ನಿಸಿದ್ದೆಲ್ಲ ಹೇಳಿಬಿಟ್ಲು.
ಅವಳನ್ನ ಹಾಗೆ ಬಿಗಿದಪ್ಪಿದ ಅಗ್ನಿ ಅವನಲ್ಲೂ ಹೇಳಲು ಎಷ್ಟೋ ವಿಷಯವಿತ್ತಾದರೂ ಅವಳಿಂದ I love you ಎನ್ನುವ ಪದ ಕೇಳಿ ಮತ್ತೆ ಮಾತು ಬೇಕೆನಿಸಲಿಲ್ಲ. ನಗುತ್ತಾ ಪ್ರೀತಿ ಇರಲಿ ಇಷ್ಟನ್ನು ನುಡಿದು ಅವಳ ನೆತ್ತಿಗೆ ಚುಂಬಿಸಿದ. ನನ್ನಲ್ಲೂ ನನ್ನದೇ ಆದ ಭಾವನೆ ಇದೆ, ಆದರೆ ಅದು ಏನಿಲ್ಲ ಎಂದು ಅರ್ಧಕ್ಕೆ ಮಾತು ಮುಗಿಸಿದ್ದ. ಸರಿ ಬಾ ಹೋಗೋಣ, ಹೋಗುವಷ್ಟರಲ್ಲೇ ಸಮಯವಾಗುತ್ತೆ ಅಗ್ನಿಯೇ ಹೇಳಿದ. ಮತ್ತೊಂದು ಮಾತನಾಡದೆ ಹೋಗಿ ಕಾರಲ್ಲಿ ಕುಳಿತವಳ ಮನ ಹರ್ಷೋಲ್ಲಾಸ. ಬೆಳಗ್ಗೆ ಐದೂವರೆಗೆ ತಾತನ ಮನೆ ತಲುಪಿದ್ರು. ಸಪ್ತಮಿ ಕುಟುಂಬ ಗೈರು. ಕಡಲು ಅತ್ತೆಗೆ ಸಹಾಯ ಮಾಡಲು ಹೋದರೂ ಬಿಡದೆ ಅವಳನ್ನ ತಯಾರಾಗಲು ಕಳಿಸಿದ್ರು ಯಮುನಾ. ನಾನು ತಯಾರಾದೆ ಅತ್ತೆ, ಬನ್ನಿ ಹೋಗೋಣ, ತಾತ ಆರು ಗಂಟೆಗೆ ಪೂಜೆ ಅಂದಿದ್ರು ಅವಸರಪಡಿಸಿದಳು ಕಡಲು. ಆಗಲೇ ತಾತ ಮತ್ತೆ ಕನಕ ದೇವಸ್ಥಾನಕ್ಕೆ ಹೋಗಿದ್ರು. ಕಡಲು ಬಂದಾಗಿಂದ ನೋಡಿರ್ಲೇ ಇಲ್ಲ. ಅಗ್ನಿಯೂ ಸಹ ಹೋಗ್ಬಿಟ್ಟ. ಮೂವರು ತಾವು ಸ್ವಲ್ಪ ತಡವಾಗಿ ಬರ್ತೀವಿ ಎಂದು ತಿಳಿಸಿದ್ರಿಂದ. ಹಾಯ್ ಕಡಲು, ಹೇಗಿದ್ದೀಯಾ? ತನ್ನ ರೂಮಿಂದ ನೆರಿಗೆ ಸರಿಪಡಿಸಿಕೊಳ್ಳುತ್ತಾ ಆಚೆ ಬಂದ ಇಶಿಕಾ ಸಂತೋಷದಿಂದ ಕೇಳಿದ್ಲು. ನಾನ್ ಚೆನ್ನಾಗಿದ್ದೀನಿ ಮೇಡಮ್, ನೀವು ಹೇಗಿದ್ದೀರಾ? ಅವಳದ್ದು ತುಂಬು ಮನದ ಸಂತೋಷ. ಮತ್ತೆಲ್ಲಿ ಭಾವ ಕಾಣ್ತಿಲ್ಲ? ಅವಳಿಂದೆ ಹುಡುಕುತ್ತಲೇ ಕೇಳಿದ್ಲು ಇಶಿಕಾ. ಅಗ್ನಿ ಆಗ್ಲೇ ದೇವಸ್ಥಾನದ ಹತ್ರ ಹೋದ. ಹೌದು, ನೀನೇನ್ ಸೀರೆ ಉಡೋದು ಕಲ್ತ್ಬಿಟ್ಟಿದೀಯಾ? ನೆರಿಗೆ ಸರಿ ಮಾಡುತ್ತಾ ಬಂದಿದ್ದನ್ನು ನೋಡಿ ಕೇಳಿದ್ದಳು ಚಕಿತದಿಂದ ಕಡಲು. ಹೌದು, ಅತ್ತೆನೇ ನಂಗೆ ಕಲಿಸಿದ್ದು, ಬೇಕಿದ್ರೆ ಹೇಳು, ನಿಂಗೂ ಉಡಿಸ್ತೀನಿ. ತಾನು ಕಲಿತೆ ಎನ್ನುವ ಸಂಭ್ರಮ ಅವಳ ಮುಖದಲ್ಲಿ ಗುರುತಿಸಿದ್ರು. ಅಪ್ಪ ಅಲ್ಲೇ ನಿಂತಿದ್ದೀರಲ್ಲ, ಒಳಗ್ ಬನ್ನಿ. ಹೇಗ್ ಕಾಣ್ತಿದ್ದೀನಿ ಅಪ್ಪ? ನಾನೇ ಖುದ್ದು ಉಟ್ಟದ್ದು ಸೀರೆ. ಸಿದ್ಧಾರ್ಥ್ರವರನ್ನ ಮಾತನಾಡಿಸಿದ್ಲು. ಮಗಳ ಸಂಭ್ರಮ ಕಂಡ ತಂದೆ ಹೃದಯ ತಂಪು ತಂಪು. ಮಂಜಾದ ಕಣ್ಣುಗಳನ್ನ ಪಟಪಟನೆ ಬಡಿದು, ನನ್ನ ಮಗಳು ಸುಂದ್ರಿ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ಕಂದ, ಪ್ರಶಂಸೆ ನೀಡಿ ಹೋಗೋಣ ಬನ್ನಿ, ಆಗ್ಲೇ ಸಮಯ ಆಯ್ತು. ದೇವಸ್ಥಾನ ತಲುಪಿದ್ದೆ ತಾತನ ಕಾಲಿಗೆರಗಿ ಆಶರ್ ಆಶೀರ್ವಾದ ಪಡೆದುಕೊಂಡರಿಬ್ಬರೂ. ಹೇಗಿದ್ದೀರಿ ತಾತ? ಇಬ್ಬರು ಒಟ್ಟಾಗಿಯೇ ಕೇಳಿದ್ರು. ನಾನ್ ಚೆನ್ನಾಗಿದ್ದೀನಿ, ನೀವು ಮಕ್ಕಳ ಸದಾ ಸಂತೋಷವಾಗಿರಿ, ಮನ ತುಂಬಿ ಆಶೀರ್ವಾದ ಮಾಡಿದ್ರು. ಎರಡು ಜೋಡಿಗಳು ಪೂಜೆಗೆ ಕುಳಿತರು. ಪೂಜೆಯಂತೂ ಯಾವ ಅಡೆತಡೆ ಇಲ್ಲದೆ ಜರುಗಿತು. ಮಕ್ಕಳ ಹೆಸರಲ್ಲೇ ತಾತ ಅನ್ನದಾಸೋಹ ಏರ್ಪಡಿಸಿದ್ರು. ಕನಕ, ಹೇಗಿದೆ ಹೊಸ ಜೀವನ? ಕೈ ಮುಗಿದು ಕುಳಿತಿದ್ದರೆಲ್ಲ ಹಾಗೆ ಕೇಳಿದ್ದಳು ಕಡಲು. ಚೆನ್ನಾಗಿದೆ ಅಂದರೆ ತಪ್ಪು ಕಡಲು, ತುಂಬ ಚೆನ್ನಾಗಿದೆ. ನೀವು ಅತ್ತಿಗೆ ಮೊದಲನೇ ಪ್ರೀತಿಯಾಗಿದ್ರಿ ನನಗೆ. ಆದರೆ ನಿಜವಾದ ಪ್ರೀತಿ ಇಶಿಕಾ ಅನ್ನುವುದು ಸುಳ್ಳಾದರೂ ಸತ್ಯವೂ ಹೌದು. ಅಂದುಕೊಂಡಷ್ಟು ಸುಲಭವಲ್ಲ ಎಲ್ಲ ಮರೆತು ಇವಳೇ ನನ್ನ ಲೈಫ್ ಪಾರ್ಟ್ನರ್ ಅಂತ ಹೇಳೋದು. ಆದರೆ ಕಷ್ಟವೂ ಅಲ್ಲ ನಗುತ್ತಲೇ ಹೇಳಿದವನ ಮಾತಿಗೆ ಸದಾ ನೀವೆಲ್ಲ ಸಂತೋಷವಾಗಿರಬೇಕು ಅಷ್ಟೇ ನನ್ನ ಆಸೆ. ಕಡಲು ಮಾತಿಗೆ ನಮ್ಮೆಲ್ಲರ ಆಸೆಯೂ ಒಂದೇ ಕಡಲು, ನಿನ್ನ ಸಂತೋಷ. ನೀನೊಬ್ಬಳು ನಮ್ಮೆಲ್ಲರ ಸಂತೋಷ ಬಯಸ್ತೀಯ, ಆದರೆ ನಾವೆಲ್ಲ ನಿನ್ನೊಬ್ಬಳ ಸಂತೋಷವನ್ನೇ ಬಯಸೋದು. ನಮ್ಮೆಲ್ಲರ ಮೊದಲನೇ ಆಯ್ಕೆ ಕಡಲು ಮಾತ್ರ. ಅವನ ಮಾತಿಗೆ ಸಂತೋಷಕ್ಕೆ ಕಣ್ಣೇ ತುಂಬಿತ್ತು. ನೀವೆಲ್ಲ ಯಾಕೆ ಇಷ್ಟೊಂದು ಪ್ರೀತಿ ಮಾಡ್ತೀರಿ ನನ್ನ? ನಿಜ ಕನಕ, ಒಮ್ಮೊಮ್ಮೆ ನಿಮ್ಮೆಲ್ಲರ ಪ್ರೀತಿ ದೂರ ಆಗೋದ್ರೆ ಅನ್ನೋ ಭಯವೇ ಹೆಚ್ಚು. ಇತ್ತೀಚೆಗೆ ನನಗೆ ಅದೇ ಅರ್ಧ ಒತ್ತಡ ಆಗ್ತಿದೆ. ಅಗ್ನಿ ಇದ್ದಾನಲ್ಲ, ಅವ ಎಷ್ಟು ರೂಢ್, ಆದರೂ ನನ್ನೊಡನೆ ಅವನ ವರ್ತನೆ ಇದೆಯಲ್ಲ, ಒಮ್ಮೊಮ್ಮೆ ಎಲ್ಲಿ ನಾವು. ಅವಳ ಮಾತು ಸಾಗುವಾಗಲೇ ತಡೆದ ಕನಕ. ಹಾಗೆ ಯೋಚಿಸ್ಲೇಬೇಡ, ಸಂತೋಷದಿಂದ ಇದ್ಬಿಡು ಕಡಲು, ನಮಗೆ ಅಷ್ಟೇ ಬೇಕಿರುವುದು. ಅವನ ಬದಲಾದ ವರ್ತನೆ ಹೇಳುತ್ತೆ ಅವ ನಿಂಗಾಗಿ ಎಷ್ಟರ ಮಟ್ಟಿಗೆ ಬದಲಾಗಿದ್ದಾನೆ ಅಂತ. ಮಕ್ಕಳಿಗೆ ಹೇಳುವಂತೆ ಹೇಳಿದ ಕನಕನ ಮಾತು ಪೂರ್ತಿಯಾಗುವ ಮೊದಲೇ ಕರೆದಿದ್ದರು ತಾತ. ಮಕ್ಕಳ, ಇವತ್ತು ನೀವೇ ಎಲ್ರಿಗೂ ಊಟ ಬಡಿಸ್ಬೇಕು, ಆಗಬಹುದೋ ಶಾಸಕರೇ? ಅಗ್ನಿ ಕಡೆ ತಿರುಗಿ ಕಿಚಾಯಿಸುವಂತೆ ಹೇಳಿದ ತಾತನ ಮಾತಿಗೆ ಮುಗುಳ್ನಗೆಯಲ್ಲೇ ಹೂಗುಟ್ಟಿದ ಅಗ್ನಿ. ನಾಲ್ಕು ಜನ ಸಂತೋಷದಲ್ಲೇ ತಮ್ಮ ಕೈಯಾರೆ ಎಲ್ಲರಿಗೂ ಊಟ ಬಡಿಸಿದ್ರು. ಗಂಟೆ ಹತ್ತಾಗಿತ್ತು ಆಗ್ಲೇ. ಅಗ್ನಿಯ ಆರೋಗ್ಯದ ಬಗ್ಗೆ ತಿಳಿದಿದ್ದ ಕಡಲು ಖುದ್ದು ಅವಳೇ ಅವನನ್ನ ಕೂರಿಸಿ ಊಟ ಬಡಿಸಿದ್ಲು. ನೀವೆಲ್ಲ ಕೂತ್ಕೊಳ್ಳಿ ಸಾಕು, ಇಷ್ಟು ಹೊತ್ತು ಬಡಿಸಿದ್ದೀರಿ, ಯಮುನಾ ಹೇಳಿದ ಮೇಲೆ ಅಗ್ನಿಯೊಂದಿಗೆ ಎಲ್ಲರೂ ಊಟಕ್ಕೆ ಕುಳಿತರು. ಅಗ್ನಿ ಮೊದಲನೇ ಬಾರಿ ಈ ರೀತಿ ದೇವಸ್ಥಾನದಲ್ಲಿ ಊಟ ಬಡಿಸಿ ಊಟಕ್ಕೆ ಕುಳಿತದ್ದು. ಆ ಅನುಭವ ಹೆಂಡತಿಯಿಂದ ಸಿಕ್ಕಿದ್ದು. ಎಲ್ಲರೂ ಅವರನ್ನ ಅದ್ಭುತವೆಂಬಂತೆ ನೋಡಿದ್ರೆ ಏನೋ ತೃಪ್ತಿ ಅವನ ಮನದಲ್ಲೇ. ಇದನ್ನೇನಾ ಆಕೆ ಬಯಸಿದ್ದು ಮನದಲ್ಲೆಂದುಕೊಂಡ ಅಗ್ನಿ. ಊಟದ ಬಳಿಕ ಭಕ್ತಿಯಿಂದ ಕೈ ಜೋಡಿಸಿ ನಿಂತಳು ಕಡಲು. ಅವಳ ಮನದಲ್ಲಿನ ಪ್ರಶ್ನೆಗಳಿಗೆ ಅವನೇ ತಾನೇ ಉತ್ತರ ನೀಡಬೇಕಾದದ್ದು. ಯಾಕೆ ಈ ತಳಮಳ? ನಂಗಂತೂ ಗೊತ್ತಿಲ್ಲ. ಹಿಂದೆ ಮುಂದೆ ಇದರ ಬಗ್ಗೆ ಅರಿತವಳೂ ಅಲ್ಲ. ಈ ಹೊಸ ಜೀವನ ಸುಖ ಶಾಂತಿಯಿಂದ ತುಂಬಿರಲಿ, ಕಷ್ಟ ಎದುರಿಸುವ ಛಲವಿರಲಿ, ಇಷ್ಟನ್ನ ನಾನು ಕೇಳಬಲ್ಲೆ. ಎಲ್ಲರನ್ನೂ ಸಂತೋಷವಾಗಿಟ್ಟಿರು. ನಿಸ್ವಾರ್ಥದಿಂದ ಬೇಡಿಕೆ ಇಟ್ಟಿದ್ದಳು. ಕಣ್ಬಿಟ್ಟವಳ ಎದುರಿಗೆ ಅಗ್ನಿ ನಗುತ್ತಾ ಕನಕನೊಡನೆ ಮಾತನಾಡುವುದು ಕಂಡು ಮುಖದಲ್ಲಿ ಮಂದಹಾಸ. ಅಲ್ಲಿಂದ ಬಂದು ಸುಸ್ತಾಗಿರ್ತೀರಾ, ನಡೀರಿ ಮನೆಗೆ, ವಿಶ್ರಾಂತಿ ತಗೊಳ್ಳಿ. ತಾತನ ಮಾತಿಗೆ, ತಾತ ನೀವು ಬೆಳಗ್ಗೆ ಎಷ್ಟು ಬೇಗ ಎದ್ದು ಇಲ್ಲೆಲ್ಲ ಓಡಾಡಿದ್ದೀರಿ, ನೀವು ಮೊದಲು ನಡೀರಿ, ನಾವು ಆಮೇಲೆ ಬರ್ತೀವಿ, ಹಠವಿಡಿದು ಕಳಿಸಿದರು ಕಡಲು ಮತ್ತೆ ಕನಕ. ನಮ್ಮ ಕೆಲಸ ಎಲ್ಲ ಕೆಡಿಸಿದ್ದು ನಿಮ್ಮ ಮೊಮ್ಮಗನೇ, ವರದಿ ಒಪ್ಪಿಸುತ್ತಿದ್ದ ಕರಿಯನ ಹಿಂದೆ ಬಂದು ನಿಂತಿದ್ದ ಅಗ್ನಿ. ಚಂದ್ರಕಾಂತ್ ಸೂರ್ಯವಂಶಿ ಉರಿದು ಹೋದರು.
ನಿಂಗೆ ಆವತ್ತೇ ಹೇಳಿದ್ದೆ ಆ ಹುಡುಗಿನ ಮದುವೆ ಆಗಬೇಡ ಅಂತ, ಆದರೂ ನೀನು ಆ ದರಿದ್ರದವರನ್ನೇ ಮದುವೆ ಆದೆ. ತಾತನ ಮಾತು ಮುಂದುವರಿಯುವಾಗಲೇ ಕಿರುಚಿದ್ದ ಅಗ್ನಿ. ಹೇಯ್, ಸಾಕು ನಿಲ್ಲಿಸ್ತೀಯಾ ನಿನ್ನ ಮಾತು? ಅವತ್ತೇ ನಿಂಗೆ ಒಂದು ಕೊಟ್ಟು ತಪ್ಪು ಮಾಡಿದೆ, ಕಾರಣ ನೀನು ನಮ್ಮಪ್ಪನ ಜನ್ಮದಾತ ಅಂತ. ಆದರೆ ಇವತ್ತು ಖಂಡಿತ ಸುಮ್ಮನೆ ಬಿಡೋಲ್ಲ. ಇನ್ಸ್ಪೆಕ್ಟರ್, ಅರೆಸ್ಟ್ ಮಾಡಿ ಇವರನ್ನ, ಇವರ ಮಗನನ್ನ. ಮಾತು ಜೋರು ಜೋರು ಅವನದ್ದು. ಅನ್ನದಾಸೋಹವೆಂದು ತಿಳಿದ ತಕ್ಷಣವೇ ಆ ಊಟದಲ್ಲಿ ವಿಷ ಹಾಕುವ ದುರ್ಬುದ್ಧಿ ಮಾಡಿದ ಚಂದ್ರಕಾಂತ್. ನಿನ್ನ ಅಂಗಾಂಗವೇ ವಿಷ ತುಂಬಿದೆ ಅನ್ಸುತ್ತೆ. ನಾನೇ ಕೆಟ್ಟವನು ಅಂತ ತಿಳಿದಿದ್ದೆ, ಆದರೆ ನಾನು ನನ್ನ ದಾರಿಗೆ ಅಡ್ಡ ಬಂದವರನ್ನ ಮಾತ್ರ ಸುಮ್ಮನೆ ಬಿಡ್ತಾ ಇರಲಿಲ್ಲ. ಆದರೆ ನೀನು ಛೀ, ಆ ಮನೆಯವರನ್ನೆಲ್ಲ ಇದೇ ಥರ ವಿಷ ಹಾಕಿನೇ ಅಲ್ವಾ ನೀನು ಸಾಯಿಸಿದ್ದು? ನೀನೇನು ಪಡ್ಕೊಂಡೆ? ಅಗ್ನಿ ಮಾತನಾಡ್ತಿದ್ರೆ ಆಗಲೇ ತಡೆದಿದ್ದ ಚಂದ್ರಕಾಂತ್. ಮತ್ತೆ ನೀನು ನೀನು ಮಾಡಿದ್ದು ಅದೇ ತಾನೇ? ಹಾಗಾದರೆ ನೀನೂ ಜೈಲಿಗೆ ಬರಬೇಕು. ಚಂದ್ರಕಾಂತ್ ಮಾತಿಗೆ ರೇಗಿ ಹೋಯಿತು ಅಗ್ನಿಗೆ. ನಿನ್ನನ್ನು ಬರೀ ಸ್ಟೇಷನ್ಗೆ ಕಳಿಸ್ಬೇಕೆಂದ್ಕೊಂಡಿದ್ದೆ, ಆದರೆ ನಿಂಗೆ ಜೈಲಿಗೆ ಹೋದ್ರೇನೆ ಬುದ್ಧಿ ಬರೋದು. ಹ್ಞೂ, ನೀನು ಹೇಳಿದ ತಕ್ಷಣ ನಾನೇ ಅಪರಾಧಿ ಅನ್ನೋಕೆ ಸಾಕ್ಷಿ ಬೇಡವಾ? ಅಟ್ಟಹಾಸದ ನಗು ನಕ್ಕರು ಚಂದ್ರಕಾಂತ್ ಮತ್ತು ಕಿರಿಮಗ. ಸಾಕ್ಷಿ ಇಲ್ಲದೆ ತಾನೇ ನೀವು ಅವರನ್ನೆಲ್ಲ ಸಾಯಿಸಿದ್ರು ಬಚಾವಾಗಿದ್ದು, ಆದರೆ ಇವಾಗ ಸಾಕ್ಷಿ ಇದೆ. ನೀನು ವಿಷ ತರಿಸಿದ ಬಾಟಲ್ನಿಂದ ಹಿಡಿದು ಅದನ್ನು ಹಾಕಲು ಕಳಿಸಿದ ಕೆಲಸದವನವರೆಗೂ ಎಂದು ಕರಿಯನ ಬಳಿ ತಾನು ಸತ್ಯ ಬಾಯಿ ಬಿಡಿಸಿದ ವಿಡಿಯೋ ಅವರಿಗೆ ತೋರಿಸಿದ. ಮುಟ್ಟಾಳ ಕರಿಯನನ್ನ ಶಪಿಸಿದ ಚಂದ್ರಕಾಂತ್. ಇಲ್ಲಿವರೆಗೂ ಒಂದು ಸುಳಿವು ಕೊಡದಂತೆ ಕೆಲಸ ಮಾಡ್ತಿದ್ದ ತನ್ನ ಜಾಣತನ ಮಣ್ಣು ಮುಕ್ಕುವಂತೆ ಮಾಡಿದ ಮೊಮ್ಮಗನ ಮೇಲೂ ದ್ವೇಷ ಹುಟ್ಟಿತು. ಇನ್ಸ್ಪೆಕ್ಟರ್ ಚಂದ್ರಕಾಂತ್ ಮತ್ತು ಅವರ ಕಿರಿಮಗನನ್ನ ಅರೆಸ್ಟ್ ಮಾಡಿದ ನಂತರವೇ ಅಲ್ಲಿಂದ ಬಂದದ್ದು ಅಗ್ನಿ. ಎಲ್ಲಿ ಹೋಗಿದ್ದೆ ಅಗ್ನಿ? ನೀನು ತೆಗೆದುಕೊಳ್ಳುವ ಟ್ಯಾಬ್ಲೆಟ್ ತಗೊಂಡೇ ಇಲ್ಲ? ಅವಳ ಮಾತಲ್ಲಿ ಕಾಳಜಿ ತುಂಬಿತ್ತು. ನಕ್ಕವ ಕಾರಣ ತಿಳಿಸದೆ, ಇವಾಗ ಬಂದೆ ಅಲ್ವಾ, ಕೊಡು ತಗೋತೀನಿ ಹೇಳಿ ನಕ್ಕ. ಅವಳ ಫೋನ್ ರಿಂಗಾಗಿತ್ತು. ತಂದು ಕೊಟ್ಟಿದ್ದು ಇಶಿಕಾ. ಹೆಲೋ ಬಾವಾ, ಹೇಗಿದ್ದೀರಾ? ಅಗ್ನಿಯನ್ನ ನೋಡಿ ಮಾತನಾಡಿಸಿದಳು. ಪಟಾಕಿ ಮಾತು ಅವಳದು. ನಾನು ಚೆನ್ನಾಗಿದ್ದೀನಿ, ನೀನು? ಇವರ ಮಾತು ಸಾಗುತ್ತಿರುವಾಗಲೇ ದೂರ ಹೋಗಿದ್ದಳು ಕಡಲು. ಹೆಲೋ ಕಡಲು, ಹೇಗಾಯ್ತಮ್ಮ ಪೂಜೆ? ಅತ್ತಲಿದ್ದ ತೇಜು ಮಾತಿಗೆ, ಎಲ್ಲ ಚೆನ್ನಾಗೇ ನಡೀತು, ಮತ್ತೆ ಏನು ಸಮಾಚಾರ? ನೀನಿರೋ ಪ್ಲೇಸ್ಗೂ ಚಿತ್ತನಗಿರಿಗೂ ಇಪ್ಪತ್ತು ಕಿಲೋಮೀಟರ್ ಆಗತ್ತೆ, ತಾಲೂಕ್ನ ಬಾರ್ಡರ್ನಲ್ಲಿ ಹೇಳಿದ ತೇಜು. ಎಲ್ಲರಿಗೂ ಧನ್ಯವಾದ. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ಕತೆ ಇಷ್ಟ ಆದರೆ ಲೈಕ್ ಮಾಡಿ.